ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂಥ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸುತ್ತೇನೆ. ಅದೇ ರೀತಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೇಜಿ ಅಪ್ಪಾಜಿಯವರ ಪಾದಕ್ಕೆ ನಮಸ್ಕರಿಸುತ್ತೇನೆ. ಅದೇ ರೀತಿ ನಮ್ಮ ಹೇಮಾವತಿ ಅಮ್ಮನಿಗೂ ಕೂಡ ನಾನು ನಮಸ್ಕರಿಸುತ್ತೇನೆ. ಒಂದು ಬೆಳಗಾಂ ಜಿಲ್ಲೆ ಮೂಡಲಗಿ ತಾಲೂಕು ಗುಂಜನಟ್ಟಿ ಅಂತ ಒಂದು ಹಳ್ಳಿ. ನಮ್ಮದು 1739ನೇ ಶಿಬಿರ ಹುಕ್ಕೇರಿ ತಾಲೂಕು ಹುಕ್ಕೇರಿಯಲ್ಲಿ ಮುಗಿದೈತ್ರಿ. ನಾವು ಈಗ ಒಂದು 17 ತಿಂಗಳಾಯಿತು. ಅತಿ ಉತ್ತಮ ರೀತಿಯಿಂದ ನಾವು ಬದುಕನ್ನು ಕಟ್ಟಿಕೊಂಡು ಒಳ್ಳೆಯ ಮಾರ್ಗದ ದಾರಿಯಲ್ಲಿ ಬದುಕ್ತಾ ಇದ್ದೀವಿ. ಅದು ಯಾರ ಆಶೀರ್ವಾದಪ್ಪ ಅಂದರೆ ಹೆಗ್ಗಡೇಜಿ ಅಪ್ಪಾಜಿಯವರ ಆಶೀರ್ವಾದ. ಅವರ ಪಾದಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನು ನಾನು ಅರ್ಪಿಸುತ್ತೇನೆ. ಅದೇ ರೀತಿ ನಾವು ನಮ್ಮದು ಹೇಗೆ ಜೀವನ ಇತ್ತಪ್ಪ ಅಂತಂದ್ರೆ ಅದು ಒಂದು ಥರ ಜೀವನ ಭಾಳ ಹೇಳಲಾರದಷ್ಟು ಇರುತ್ತೆ. ಅದು ನಮಗೆ ಒಳ್ಳೆಯ ಮಾರ್ಗದ ದಾರಿಯಾಗಿ, ಒಂದು ಒಳ್ಳೆಯ ದಾರಿ ದೀಪವಾಗಿ ನಮ್ಮ ಗ್ರಾಮಕ್ಕೆ, ನಮ್ಮ ಮನೆತನ ಮೇಲೆ ಅಪ್ಪಾಜಿಯವರ ಆಶೀರ್ವಾದ, ಮಂಜುನಾಥ ಸ್ವಾಮಿ ಆಶೀರ್ವಾದ ನಮ್ಮ ಗ್ರಾಮದ ಮೇಲೆ ಬೀರಿದೆ. ನಾವು ಒಂದೇ ಮನೆಯಲ್ಲಿ ನಾವು ನಾಲ್ಕು ಜನ ಅದೊಂದು ಮಧ್ಯವರ್ಜನ ಶಿಬಿರ ಮಾಡಿಕೊಂಡು ನಾವು ನಾಲ್ಕು ಜನ ಉತ್ತಮ ರೀತಿಯಿಂದ ನಾವು ಒಳ್ಳೆಯ ಬದುಕನ್ನು ಕಟ್ಟಿಕೊಂತಿದ್ದೇವೆ. ಹೆಂಡರು ಮಕ್ಕಳು ಎಲ್ಲ ನೆಮ್ಮದಿಯಾಗಿ ಇದೊಂದು ಅಪ್ಪಾಜಿಯವರ ಆಶೀರ್ವಾದದಿಂದ ನಾವು ನೆಮ್ಮದಿ ಜೀವನ ಮಾಡ್ತಾಯಿದ್ದೇವೆ. ಮತ್ತು ನಾನು 17 ತಿಂಗಳು ಬಿಟ್ಟ ನಂತರ ಒಂದು PKP ಸದಸ್ಯನಾಗಿ ನಮ್ಮ ಗ್ರಾಮದ ಜನರು ನನ್ನನ್ನು ಆಯ್ಕೆ ಆರಿಸಿ ತಂದರು. ಅದಕ್ಕೂ ನಮಗೆ ನೆಮ್ಮದಿ ಜೀವನ ಅಂತ ಹೇಳಕ್ಕೆ ಬಯಸ್ತೀನಿ. ಮತ್ತು ನಾನು ಮೊನ್ನೆ ಪ್ರಯಾಗರಾಜ ಪ್ರವಾಸ ಮಾಡಿಬಿಟ್ಟು ಹಾಗೂ ಅದನ್ನು ಅಪ್ಪಾಜಿಯವರ ಆಶೀರ್ವಾದದಿಂದ ನಾನು ಒಂದು 5 ರಾಜ್ಯ ಪ್ರವಾಸವನ್ನು ಮಾಡಿದ್ದೇನೆ. ಅದೇ ರೀತಿ ನಾವು ಒಂದೇ ಮನೆಯಲ್ಲಿ ನಾಲ್ಕು ಜನ ಇಲ್ಲಿ ನೆಮ್ಮದಿಯಾಗಿ ಇರ್ತಿದ್ದಿಲ್ಲ ರೀ. ಇದು ರಗಡ ನಮ್ಮಲ್ಲಿ ಸುತ್ತಮುತ್ತ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಯಾವ ಮೂಲೆ ಮೂಲೆ ದೇವಸ್ಥಾನದವ್ರು ಇದಾರೋ, ಯಾವ ಒಂದು ಸಂಘ ಸಂಸ್ಥೆಗಳು ಎಲ್ಲರೂ ಇದಾರೋ, ಆದರೆ ಈ ಥರ ಮಾಡಿಲ್ಲ. ಒಳ್ಳೆಯ ಮಾರ್ಗದ ದಾರಿಯಾಗಿ ಎಲ್ಲರೂ ನಮ್ಮ ಕರ್ನಾಟಕ ಜನತೆ ಒಳ್ಳೆಯವರಾಗಿರಲಿ ಅಂಥೇಳಿ ಅವರೊಂದು ಇದು ಮಧ್ಯವರ್ಜನ ಶಿಬಿರ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳು ಕಣ್ಣೀರು ಒರೆಸಿ ಇವತ್ತಿಗೂ ಅತಿ ಉತ್ತಮ ರೀತಿಯಿಂದ ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡು ಇವತ್ತು ಸಂಜೆಗೆ ದುಡಿದು ಸಂಜೆ ಒಂದು ನೆಮ್ಮದಿಯಾಗಿ ಒಂದು ತುತ್ತು ಅನ್ನವನ್ನು ಉಂಡು ಈಗ ಒಂದು ಮನ್ಕೋತಾರಪ್ಪ ಅಂತಂದ್ರೆ ಅದು ಹೆಗ್ಗಡೇಜಿ ಅಪ್ಪಾಜಿಯವರ ಆಶೀರ್ವಾದ, ಅಮ್ಮನವರ ಆಶೀರ್ವಾದ. ಈಗ ನಾವು ಮೊದಲಿನ ಜೀವನ ಹೇಗಿತ್ತಪ್ಪ ಅಂತಂದ್ರೆ ಅದು ಅದು ಹೇಳಿ ನಮ್ಗೆ ಹೇಳಿದ್ರೆ ನಮ್ಗೆ ನಾಚಿಕೆ ಬರ್ತೈತೆ ರೀ. ಈಗ ಅಪ್ಪಾಜಿಯವರ ಆಶೀರ್ವಾದದಿಂದ ನಾವು ಉತ್ತಮ ರೀತಿಯ ಬದುಕನ್ನು ಕಟ್ಟಿಕೊಂಡು ಅಪ್ಪಾಜಿಯವ್ರು ನೆನಪಿಸ್ಕೊಂಡು ಅದು ನಾವು ಒಂದು ಒಳ್ಳೆಯದು ಮಾರ್ಗದಾರಿಯಾಗಿ ನಾವೊಂದು ಜೀವನ ಮಾಡ್ತೀವಲ್ಲ, ಇದೇ ರೀತಿ ನಮ್ಮ ಜೀವನ ಸಾಗಲಿ. ಇದೇ ರೀತಿ ನಮ್ಮ ಏನು ಒಂದು ಕುಂದು ಕೊರತೆಗಳಿಲ್ಲದೆ ನಾವು ಜೀವನ ಮಾಡ್ತೀವಿ ಅಂದರೆ ಅಪ್ಪಾಜಿಯವರ ಆಶೀರ್ವಾದ. ಹೆಗ್ಗಡೇಜಿ ಅಪ್ಪಾಜಿಯವರ ಪಾದಕ್ಕೆ ನಾನು ಕೋಟಿ ಕೋಟಿ ನಮನಗಳು ಹೇಳಿ ನಾನು ನಮಸ್ಕರಿಸುತ್ತೇನೆ.